ಏಕೆ ಕನಸು ಕಾಣುವೆ?
ಏಕೆ ಕನಸು ಕಾಣುವೆ.
ನಮ್ಮ ಹಸ್ಬೆಂಡು ಬ್ಲೌಸ್ ಸೆಲೆಕ್ಟ್ ಮಾಡ್ಕೊಟ್ರು ನಮ್ ಸುನಿ.
ಇವನ್ ಗದ್ದೆಲ್ಲೂ ಓಡಿಸ್ಲಿ ಅಂತ ನಾವು ತಗೊಳ್ತಾ ಇದೀವಿ.
ಆ
ವಾವ್, 43,000 ರುಪಿ.
ಕಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಅದೇ ಓ, ತಮಾಷೆ ಮಾಡಿದನೇನಾ?
ನಾರ್ಮಲ್ ನೀರ್ ಹಾಕ್ಬೋದು ತಾನೆ ಅದ್ರಲ್ಲಿ? ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ರ? ಎಲ್ರು ಚೆನ್ನಾಗಿದ್ರ ಅನ್ಕೊಂಡಿದೀನಿ. Welcome to my YouTube channel. ತುಂಬಾ ದಿನ ಆದ್ಮೇಲೆ ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಶಾಪಿಂಗ್ ಮಾಡೋಣ.
ಹಾ, ಮದ್ವೆ ಆದ್ಮೇಲೆ, ತುಂಬಾ ದಿನ ಆದ್ಮೇಲೆ.
ಮದ್ವೆ ಆದ್ಮೇಲೆ ತುಂಬಾ ಸತಿ ಹೋಗಿದೀವಿ.
ಏ, ಎದ್ದೇ ಬಿಟ್ನ ಇವನು?
ಇಲ್ಲಿ ನೋಡಿ,
ಹೆಂಗಿದ್ಯೋ?
ಲಾಗ್ ಮಾಡ್ತಾ ಇದೀವಿ ಅಂತಾನೆ ಎದ್ದ ಇವನು.
ಹಾ
ಏಯ್ ಸ್ಮೈಲ್ ಮಾಡಪ್ಪ.
ಕಿಸಂತು, ನನ್ನ ಟೀ ಶರ್ಟ್ ಹಾಕೊಂಡು ಹೆಂಗ ಅನಿಸ್ತಾ ಇದೆ ನಿನ್ಗೆ?
ಇಲ್ಲಪ್ಪ, ನನ್ ಟೀ ಶರ್ಟ್ ಇದು. ನಾನೇ ನಿನ್ ಟೀ ಶರ್ಟ್ ಹಾಕ್ಲಿ? ನಾನು ಹಂಗೆಲ್ಲ ಬೇರೆ ಟೀ ಶರ್ಟ್ ಎಲ್ಲ ಹಾಕಲ್ಲ.
ಹೌದಾ?
ಹೌದು. ಏನ್ ಅನ್ಕೊಂಡಿದ್ದೀರಾ ನೀವು ನನ್ನ? ಹಾ, ಯಾವಾಗ್ಲೂ ನಿಮ್ ಟೀ ಶರ್ಟೇ ಹಾಕ್ತೀನಾ? ಇವತ್ತೊಂದಿನ ಹಾಕಿದ್ದೀನಿ.
ಇಲ್ಲಿ ನೋಡಿ, ಹೆದ್ರು ನಮ್ಮ ಅಕ್ಕ ಅವರು. ಆಕ್ಚುಲಿ ವಿಡಿಯೋ ಎಲ್ಲ ಮುಗಿಸ್ಕೊಂಡು, ಅಯ್ಯೋ.
ಕೊಡಿ, ನೀವು ಡ್ರೈವ್ ಮಾಡಿ. ಏನ್ ಗೊತ್ತಾ, ಯಾವಾಗ್ಲೂ ಅವ್ರ ಟೀ ಶರ್ಟೇ ಹಾಕಲ್ಲ, ಇವತ್ತೊಂದಿನ ಅವ್ರ ಟೀ ಶರ್ಟ್ ಹಾಕಿದ್ದೀನಿ. ಹಾಕೋ ಹಾಕೋ ಚೆನ್ನಾಗ್ ಕಾಣುತ್ತೆ ಹಾಕೋ ಅಂತ ತುಂಬಾ ಫೋರ್ಸ್ ಮಾಡಿದ್ರು, ಅದಕ್ಕೋಸ್ಕರ ಹಾಕೊಂಡೆ.
ನೋಡಿ ಸ್ನೇಹಿತರೆ, ನಾವೇನಾದ್ರೂ ನಾಗರಬಾವಿಲಿ ಬೇಕು ಅಂತಂದ್ರೆ ಇಲ್ಲೇ ಬಂದು ತಗೊಳ್ಳೋದು.
ಸೊ ಫೈನಲಿ ಶಾಪ್ ಹತ್ರ ಬಂದ್ವಿ. ಇದು ನಮ್ಗೆ ಗೊತ್ತಿರೋರ್ದೇ ಶಾಪು. ನಾವೇನಾದ್ರು ತಗೋಬೇಕು ಅಂದ್ರೆ ಇಲ್ಲೇ ಬರ್ತೀವಿ.
ನಿಮ್ಗೆ ಗೊತ್ತಿರೋರ್ದೇನಾ?
ಹಾ ಎಸ್, ನಮ್ಗೆ ಗೊತ್ತಿರೋರ್ದೇ.
ಹಾ,
ಓ, ನಮ್ಮ ಅಣ್ಣನ ಮಗ ಸ್ವಲ್ಪ ಚಿಕ್ಕೋನು, ಸೊ ಅವನಿಗೋಸ್ಕರ ಏನಾದ್ರು ಕಾರ್ ಗೀರ್ ಏನಾದ್ರು ತಗೋಬೇಕು.
ರಿಮೋಟ್ ಕಂಟ್ರೋಲ್ ಕಾರ್ ತಗೊಳ್ಳೋಣ.
ರಿಮೋಟ್ ಕಂಟ್ರೋಲ್ ಕಾರ್ ತಗೊಳ್ಳೋಣ.
ಅಶ್ವಿನಿ, ನನ್ಗೆ ಆ್ಯಕ್ಚುಲಿ ಇದೆಲ್ಲ ಎಷ್ಟು ಇಷ್ಟ ಗೊತ್ತಾ?
ನೀನ್ ತಗೊಮ್ಮ.
ಇಲ್ಲಿ ನೋಡು ಅಶ್ವಿನಿ,
ಹಲೋ, ಏನ್ ಇಷ್ಟು ಚೆನ್ನಾಗಿದೆ ಎಲ್ಲ ಕಾರ್ಗಳು.
ಸಕ್ಕದ ಇದು, ಸಕ್ಕದ ಇದೆಲ್ಲ.
ತಗೋತೀಯಾ? ಓ
ಓ, ಇಲ್ಲಿ ನೋಡು. ಅಯ್ಯಯ್ಯೋ, ಕಾಸು ಖಾಲಿ ಮಾಡ್ಬಿಡ್ತಾನಪ್ಪ ಇವನು ಮಗ.
ಮೂಡ್ಲು, ಇನ್ನ ಎಂಟ್ರಿನೇ ಕೊಟ್ಟಿಲ್ಲ. ಇಲ್ಲಿ ನೋಡಿ.
ಏನ್ ಮಗ್ನೆ ಇದು?
ಹೋಮ, ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಕಾರ್ಡ್ಸ್ ಎಲ್ಲ ಎಷ್ಟಿದ.
ಕೊಡ್ಸು, ಏನಾದ್ರೂ ಕೇಳಿ ಕೊಡ್ಸುತ್ತೆ ಮಾಮ.
ಈಗ ಏನ್ ತಗೊಳ್ಳೋಣ? ಈಗ ಚಿಕ್ಕ ಹುಡುಗನ್ಗೆ ಆಬ್ವಿಯಸ್ಲಿ ಅವ್ನ್ಗೆ ಆಟ ಆಡೋ ವಯಸ್ಸು, ಸೊ ಆಟ ಆಡೋದು ಏನಾದ್ರು ತಗೊಳ್ಬೇಕು.
ಸೊ ಕಾರ್ ಏನಾದ್ರು ತಗೋತೀವಿ.
ಕಾರ್ ತಗೊಂಡ್ಬಿಡೋಣ.
ನಿನ್ಗೆ ಆಕ್ಚುಲಿ ನಮ್ಮ ಯಜಮಾನ್ರಿಗೆ ಕಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಅದೆಲ್ಲ ಆಂಟಿಕ್ ಪೀಸ್ಗಳು.
ಚಿಕ್ಕ ಮಕ್ಳ ತರ ಆಟ ಆಡಕ್ಕೆ ಸಿಕ್ಕಾಪಟ್ಟೆ ಇಷ್ಟ.
ಇದು ರಿಮೋಟ್ ಕಂಟ್ರೋಲ ಸರ್?
ಇಲ್ಲ, ಅವೆಲ್ಲ ಯಾವುದಿಲ್ಲ.
ಇದು ಸುಮ್ಮನೆನಾ ಮಾಡಲ್ಲ?
ಸುಮ್ನೆನಾ?
ಓಕೆ ಓಕೆ, ಸುಮ್ಮನೆ ಇಡಕ್ಕಲ್ವಾ? ಓ ಹಾ,
ನೋಡಿ, ಇಲ್ಲಿದೆ ಹಿಂಗೆ ರಿಮೋಟಲ್ಲೇ ಸ್ವಿಂಗ್
ಅಲ್ಲಿ ನೋಡಿ, ನಮ್ಮ ಅಶ್ವಿನಿ ಅಕ್ಕ
ಓ,
ಆಗುತ್ತೆ.
ಏನ್ ತಗೊಳ್ಳೋದು ಅಂತ ಹುಡುಕ್ತಾ ಇದ್ದಾರೆ.
ನಾನೇನ್ ತಗೊಳ್ಳಿ ನಯನ?
ಏನಾದ್ರು ತಗೊಳ್ಳಿ
ಎಷ್ಟು ಸರ್ ಇದು?
ಇದು ಬಂದು 695.
ನೋಡಿ ಸ್ನೇಹಿತರೆ, ಇದನ್ನ ತಗೊಳ್ತಾ ಇದೀವಿ, ಚೆನ್ನಾಗಿದೆ. ಯಾಕಂತಂದ್ರೆ ಅಲ್ಲಿ ಹಳ್ಳಿಲಿ ಅಲ್ವಾ ಇರೋದು. ಅಶ್ವಿನಿ, ನನ್ನ ಮಕ್ಕ ತೋರ್ಸ ಅಶ್ವಿನಿ, ಹಿಂಗೆ ಜೂಮ್ ಹಾಕಿ ಮಾಡ್ಬಿಡ್ತೀಯ.
ಸ್ವಲ್ಪ.
10 ರೂಪಾಯಿದು ಕೆಲಸ ಮಾಡು ಅಂದ್ರೆ 50 ರೂಪಾಯಿ ಕೆಲಸ.
ಯಾಕಮ್ಮ ಹಂಗ ಹೇಳ್ತಾ ಇದೀಯಾ?
ನೋಡಿ, ಇದು ತಗೊಳ್ತಾ ಇದೀವಿ. ಸೊ ಇದು ಏನಕ್ಕೆ ತಗೊಳ್ತಾ ಇದೀವಿ ಅಂತಂದ್ರೆ, ಚಿಕ್ಕದು ಸ್ಪೋರ್ಟ್ಸ್ ಕಾರ್ ಏನಾದ್ರು ತಗೊಂಡ್ಬಿಟ್ರೆ ಅಲ್ಲಿ ಅವರು ಹಳ್ಳಿಲಿ ಓಡಿಸ್ತಾರಲ್ವಾ, ಮಣ್ಣು ಅದು ಇದು ಏನಾದ್ರು ಇದ್ದಾಗ ಕಚ್ಕೊಂಡ್ಬಿಡುತ್ತೆ.
ಹಳ್ಳಿ ಮಣ್ ರೋಡ್ ಎಲ್ಲ ಇದ
ಸೊ ಇದನ್ನ ಈವನ್ ಗದ್ದೆಲ್ಲೂ ಓಡಿಸ್ಲಿ ಅಂತ ನಾವು ತಗೊಳ್ತಾ ಇದೀವಿ.
ಇದಾದ್ರೆ ಆ
ಬೇಡವಾ? ಕಬ್ಬನ್ ಗದ್ದೆಯಲ್ಲಿ
ಆಮೇಲೆ ಹೊಗೆ ಬೇರೆ ಬರುತ್ತೆ ಅದರಲ್ಲಿ.
ಕಬ್ಬನ್ ಗದ್ದೆ ಇಲ್ಲ ನಮ್ದು.
ಹೊಗೆ ಬೇರೆ ಬರುತ್ತಂತೆ. ಓಕೆ, ಇದು ಕೊಡಿ ಸರ್. ಇದು ಕ್ರಿಸಂತು, ಇದು ಬೇಕಾ?
ಏನ?
ಶೂಲಲ್ಲಿ ಫೋನಲ್ಲಿ ನೋಡ್ದ ನೀನು?
ಓ, ಫೋನಲ್ಲಿ ನೋಡಿ ತಗೋತಾ ಇದ್ದಾನೆ.
ಹಾಂ, ಓಯ್ ಭಾರಿ ಫಾಸ್ಟ್ ಇದೆ.
ಆಮೇಲೆ ಲೆಫ್ಟು ರೈಟು ಹಿಂಗೆ.
ಓಯ್ ಓಯ್, ಹಾಂ ಒಂದು ನಿಮಿಷ ರೀ, ಹಿಡ್ಕೋನೇನಾ ಒಂದು ನಿಮಿಷ.
ಆಮೇಲೆ ನೀರು ಹಾಕ್ತೋಸ್ಲ ಹೋಗಿ. ಅದು ಬಾಟಲ್ ತಗೊಂಡ್ಬರ್ತೀನಿ, ನೀರು ಬಾಟಲು. ಒಂದು ನಿಮಿಷ.
ಮುಗೀತು.
ಮತ್ತೆ ಸ್ವಲ್ಪ. ಹಾಂ ಬಂತು ಬಂತು ಸರ್, ಬಂತು.
ಬಂತಾ?
ಇಲ್ಲಿ ನೋಡ್ನೇನಾ, ಕ್ಲೋಸ್ ಅಪ್ಪು,
ಹಾಂ, ಬಂತಲ್ಲ. ಕಲರ್ ಕಲರ್ ಹೋಗಿ ಇಲ್ಲಿ.
ಏ ಇರು ಇರು,
ಕಲರ್ ಕಲರ್. ಏಯ್ ಚೆನ್ನಾಗಿದೆ
ಚಿಕ್ಕದು ಏನು ಆಕ್ಸಿಡೆಂಟ್ ಆಗಲ್ಲ ಮಾ, ಸಾಕ್ ಬಿಡ್ಮಾ. ಅದ್ ಗಿಫ್ಟ್ ತಗೊಂಡ್ ಹೋಗಕ ಇದ್ ಮಾಡ್ತಾ ಯಾ ಮಾವು ಡ್ಯಾಶ್ ಹೊಡ್ದೆಲ್ಲ ಹಳೆ ಮಾಡ್ಬೇಡ ಬಿಡ್ಮಾ.
ನಯನಾ. ಇದು ನಾನು ಹಿಡ್ಕೊಂತೀನಿ, ಅವನಿಗೆ ಬೇರೆ
ಹೌ
ಸಖತ್ತಾಗಿದೆ ಇದು.
ಮಾ, ನಿಂಗೆ ಕೊಡಿಸ್ತೀನಿ ಸುಮ್ಮನಿರ್ಮಾ.
ಹ್ಮ್
ಎಲ್
ಅದು ನೀರು ನಾರ್ಮಲ್ ಅಲ್ಲಲ್ಲ,
ಹಾ, ನೀರ್ ಬೇರೆ.
ಹಾ ಜರ್ಮನಿ ನೀರು?
ಜರ್ಮನಿ ನೀರದು 2,500 ರೂಪಾಯಿ ಲೀಟ್ರು.
2,500 ರೂಪಾಯಿ
ಆ ಯಾವ ಜರ್ಮನಿ?
ಆ ನೀರ್ ಹಾಕಿ ಜರ್ಮನಿದಂತೆ.
ಮತ್ ಇವಾಗ ನಾವ್ ಹೆಂಗ್ ನೀರ್ ಹಾಕ್ಬೇಕು? ಜರ್ಮನಿ ನೀರ್ ಎಲ್ಲಿಂದ ತರೋಣ?
ಅದು ಆರ್ಡರ್ ಕೊಡಬೇಕು ಇಲ್ಲಿ, ಅದು ಬೇರೆ.
ಇವಾಗ ಹೋಗ್ತಿದಾರಲ್ಲ ಇವ್ರು ಜರ್ಮನಿಗೆ, ಅವಾಗ ತಗೊಂಬರ್ತಾರೆ ಬಿಡು.
ಕರೆಕ್ಟ್. ಏ
ಇವ್ರು ಜರ್ಮನಿಗೆ ಹೋಗ್ತಾವ್ರಲ್ಲ. ಗಿಫ್ಟ್ ಆಗ್ತದೆ.
ಅಲ್ಲ, ನಾರ್ಮಲ್ ನೀರ್ ಹಾಕ್ಬೋದು ತಾನೆ ಅದ್ರಲ್ಲಿ?
ಓ, ತಮಾಷೆ ಮಾಡಿದ್ನೇನಾ?
ಹೌದಾ,
ನಾರ್ಮಲ್ ನೀರು.
ನಾನೇನೋ ಅನ್ಕೊಂಡೆ.
ನಿನಗೆ ಬೇಕಾದ್ರೆ ಅವ್ರು 2,500 ರೂಪಾಯಿ ಇಸ್ಕೊಂಡು 1 ಲೀಟರ್ ಕೊಟ್ಟು ಕಳ್ಸ್ಬಿಡ್ತಾ ಇದ್ರು ಇವಾಗ ಜರ್ಮನಿದು ಅಂತ.
ಏ ಇಲ್ಲಿ ನೋಡ್ಮ ನೋಟು. ಉಯ್ ಇಲ್ಲ ಬನ್ನಿ.
ಓಕೆ, ಸೊ ಬನ್ನಿ ಹೊರಡೋಣ. ಏ ಇಲ್ಲ ನಯನಾ, ಕಾರ್ ಇಲ್ಲಿ ಇರ್ಲಿ ಬಾ, ಇಲ್ಲೇ ಹುಡೀಸ್ ತಗೊಂಡ್ಬಿಡೋಣ, ಇಲ್ಲಿ ಮುಗಿಸ್ಬಿಡೋಣ.
ಹಾ ಇವಾಗ್ಲೇ ತಗೊಳ್ಳೋಣ. ಹೌದಾ, ಸರಿ ಬಾ.
ಸೊ ನಾನು ರೆಗ್ಯುಲರ್ ಆಗಿ ಬಂದು ಬಟ್ಟೆ ತಗೊಳ್ಳೋ ಜಾಗ ಇದು. ಸೊ ಇಲ್ಲೇನೆ. ಏ ಚಪ್ಪಲಿ ಬಿಡ್ಬೇಕು ನಯನ.
ಹೌದಲ್ಲ, ಅಯ್ಯೋ ಮರ್ತ ಹಂಗೆ ಹೋಗ್ತಾ ಇದ್ದೆ ನಾನು.
ಓ ನಿಧಾನ ನಿಧಾನ. ಏನ್ ಸರ್ ಹೇಗಿದ್ದೀರಾ? ಓಕೆ, ನಾನು ಆರಾಮಾಗಿದ್ದೀನಿ. ಹುಡೀಸ್ ಬೇಕಿತ್ತು ಆ್ಯಕ್ಚುಲಿ, ನನಗಲ್ಲ, ಅಂದರೆ ನನ್ನ ಸೈಜೇ ಇದ್ದಾರೆ, ಇಬ್ರು ಮಕ್ಕಳಿದ್ದಾರೆ.
ನಮ್ಮ ಏ ನಿನ್ಗಿಂತ ದೊಡ್ಡ ಸೈಜ್ ಬೇಕು.
ಸೊ ನನಗಿಂತ ದೊಡ್ಡ ಸೈಜ್, ತುಂಬ ದಪ್ಪ ಇದ್ದಾರೆ.
ನಮ್ಮ ಕುಶಲ ಸ್ವಲ್ಪ ದಪ್ಪ ಇದ್ದಾನೆ ಒಂಚೂರು.
ಇಲ್ಲಿ ನೋಡು ಹುಡೀಸ್ ಚೆನ್ನಾಗಿದೆ ಇಲ್ಲಿ.
ಇಬ್ರಿಗೂ ಒಂದೇ ತರ ತಗೊಳ್ಳೋಣ?
ಏ ಬೇಡ ಬೇಡ,
ಬೇಡ
ಕಲರ್ ಚೇಂಜ್ ಮಾಡಿ ತಗೋತೀನಿ ಅಂದರೆ
ಕಲರ್ ಚೇಂಜ್ ಮಾಡಿ ತಗೊಳ್ಳೋಣ. ಅಂದರೆ ಸಿಮಿಲರ್ ಪ್ಯಾಟ್ರನ್ನು
ಅಲ್ಲ, ಲಾಸ್ಟ್ ಸೈಜ್ ಏನ್ ಬರುತ್ತೆ? XXL.
XL ಬರುತ್ತೆ, XL double XL ಗಂಟ ಬರುತ್ತೆ.
ಹೌದಾ?
Over size.
XXL ತೊಗೊಂಡ್ಬಿಡೋಣ ಕುಶಾಲನ್ಗೆ.
ಅಲ್ಲ ಹಾ, ಲೋಹಿತಂಗೆ ಅವನು ತುಂಬಾ ಸಣ್ಣ ಇದ್ದಾನೆ, ಹೈಟ್ ಇದ್ದಾನೆ, ಸಣ್ಣ ಇದ್ದಾನೆ ಸ್ವಲ್ಪ.
ಹಾಂ, ಲೋಹಿತನ್ಗೆ ಹಾಂ ಸಣ್ಣ ಇದ್ರೂ ಹೈಟ್ ಇದಾನಲ್ಲ, ಮ್ಯಾನೇಜ್ ಆಗುತ್ತೆ. ಏ
ಇಲ್ಲೋಡಿ, ನಮ್ಮ ಅಕ್ಕನ ಮಕ್ಕಳಿಗೆ ಎರಡು ಡ್ರೆಸ್ ತಗೊಂಡೆ.
ಅಯ್ಯೋ ಈ ಕಡೆ ಬರೋ.
ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸೊ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ.
ಸೊ ವೈಟ್ ವೈಟ್ ಯಾರಿಗೆ, ಇದು ಯಾರಿಗೆ?
ಚೆನ್ನಾಗಿದ್ಯಾ? ಇದು ನಮ್ಮ ಲೋಹಿತಂಗೆ, ಇದು ನಮ್ಮ ಕುಶಲಂಗೆ.
ಹಾಂ, ಶೈನಿಂಗ್.
ಇಲ್ಲಿ ನೋಡಿ, ಶೈನಿಂಗ್ ಶೈನಿಂಗ್ ಬಟ್ಟೆಗಳು.
ಏಯ್ ಶೈನಿಂಗ್ ಶೈನಿಂಗ್ ಬಟ್ಟೆ ಅಲ್ಲ ಅದು,
ಹೇ ಈ ಬಟ್ಟೆ ಯಾವ ತರ ಯಾರು ಹಾಕೋತಾರೆ ಹೇಳಿ? ಈ ತರ ಹೇಳಲ್ಲ ನಾನು, ಬಟ್ಟೆ ಹೇಳ್ತಿರೋದು.
ಬೇಡ ಬೇಡ. ಓಕೆ, ಮತ್ತೆ ಇದು ತಗೊಂಡು ಹೊರಡೋಣ ನಿಮ್ಮ ಹೆಣ್ಣು ಮಕ್ಳಿಗೆ ತಗೊಳಕ್ಕೆ.
ಹೋಗ್ತಾ ಇವಿ, ಹೆಣ್ಮಕ್ಳಿಗೆ ತಗೋಬೇಕು ಫಸ್ಟ್, ಆಮೇಲೆ.
ಓಕೆ,
ಸೊ ಈಗ ಬಟ್ಟೆ ತಗೊಂಡು ಅಲ್ಲಿ ಪ್ಯಾಕ್ ಮಾಡಕ್ ಕೊಟ್ಟಾಯ್ತು. ಇಲ್ಲಿ ನೋಡಿ, ನಮ್ಮ ಯಜಮಾನ್ರು ಕೊಡ್ಸಿರೋ ಗಿಫ್ಟ್ಸ್ಗಳು ಇವೆಲ್ಲ.
Gift pack, gift wrap.
ಬಾರಿ ದಾನಶೂರ ಕರ್ಣ ಧೀರ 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 ಧೀರ
ಏಯ್ ಇದೆಲ್ಲ, ಏಯ್ ನಿಲ್ಸು, ಇದೆಲ್ಲ ತೋರಿಸ್ಬೇಡ. ಏಯ್ ಅಯ್ಯೋ ಸಾರಿ ಸಾರಿ.
ಸೊ ಇವಾಗ ಎಲ್ಲಿಗೆ ಹೋಗ್ತಾ ಇದೀಮ ನಾವು ಇವಾಗ?
ನಿಮ್ಮ ಅಕ್ಕನ
ಮೌ ಅದನ್ನೇ ಹೇಳ್ಬೇಡ. ಮೌ
ಏನಿಲ್ಲ, ಈಗ ಸ್ಯಾರಿ ಹಾಫ್ ಸ್ಯಾರಿ ತಗೊಳಕ್ ಹೋಗ್ತಾ ಇದೀವಿ.
ಇಲ್ಲೇ ನಿಲ್ಸು. ಹಾ, ಪಾರ್ಕಿಂಗ್ ಸಿಕ್ತು ಹೆಂಗೋ.
ಒಂದ್ ನಿಮಿಷ ತಡಿ, ಕರೆಕ್ಟಾಗಿ ಹಾಕ್ಬಿಡ್ತೀನಿ.
ಕರೆಕ್ಟಾಗಿ ಹಾಕ್ಬಿಡು.
ಏನಾಯ್ತು? ಹಾ, ಸೊ ಇವಾಗ ಎಲ್ಲಿ ನೇನಾ, ಎಲ್ಲಿಗೆ ಪಯಣ?
ಸೊ ಈಗ ನಾವು ರೂಪ್ ಸಂಗಮ್ಗೆ ಶಾಪಿಂಗ್ ಮಾಡಕ್ಕಂತ ಬರ್ತಾ ಹೋಗ್ತಾ ಇದೀವಿ ಅಲ್ಲಿ.
ಶಾಪಿಂಗ್ ಅಂತ ಗೊತ್ತಿದೆ ಜನಕ್ಕೆ, ಎಷ್ಟು ಸರಿ ಹೇಳ್ತೀಯ ಶಾಪಿಂಗು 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 ಅಂತ. ನಾವು ಶಾಪಿಂಗ್ ಹೋಯ್ತಾ ಇದೀವಿ, ನಾವು ಶಾಪಿಂಗ್ ಹೋಯ್ತಾ ಇದೀವಿ.
ಅಯ್ಯೋ, ಕ್ಲೋಸ್ ಆಗಿದೀಯಾ?
ಅಯ್ಯಯ್ಯೋ ಇಲ್ಲ ಇಲ್ಲ.
What ಟುಲೇಟಾ?
ಟುಲೆಟಾ? ಏ ಮೇಲದ ಅನ್ಸುತ್ತೆ ಬಾ ನಯನ. ಆ ಅಯ್ಯಯ್ಯೋ ನಯನ, ಏನ್ ನಯನ ನಿಂದು ಅದೃಷ್ಟ.
ಮಾ ಏನ್ ಮಾ, ಪ್ರಾಮಿಸ್ ತಗೋ,
ನಿನಗೆ ಅದು ಕ್ಲೋಸ್ ಆಗಿರೋದ್ರ ಬಗ್ಗೆ ಚಿಂತೆ ಇಲ್ಲ, ನಿನಗೆ ಕಂಟೆಂಟ್ ಸಿಕ್ಬಿಡ್ತಲ್ಲ ಅಂತ ಖುಷಿ.
ಪ್ರಾಮಿಸ್ ನಂಗೆ ಗೊತ್ತಿಲ್ಲ. ಕಂಟೆಂಟ್ ಅಲ್ಲಮ್ಮ, ಗೊತ್ತಿಲ್ಲ ಮಾ.
ಗೊತ್ತು ಬಾ ನನ್ಗೆ.
ಮಾ ಮಾ ಮೊನ್ನೆ ಮೊನ್ನೆ ಬಟ್ಟೆ ತಗೊಂಡ್ ಹೋಗಿದೀವಿ, ಇಷ್ಟು ದೊಡ್ಡ ಶಾಪ್ ಸಡನ್ ಆಗಿ ಹೆಂಗೆ ಕ್ಲೋಸ್ ಆಯ್ತು?
ಅಯ್ಯಯ್ಯೋ ಸಡನ್ ಆಗಿ ಕ್ಲೋಸ್ ಮಾಡಿಲ್ಲ, ಶಿಫ್ಟಿಂಗ್ ಎಲ್ಲ ಲೇಟಾಗಿ ನಡೆದಿರುತ್ತೆ, ನಾವು ಬಂದಿಲ್ಲ ಈ ಕಡೆ.
ಬನ್ನಿ. ಸೊ ಇಲ್ಲಿ ಕ್ಲೋಸ್ ಆಗಿದೆ, ಇವಾಗ ಬೇರೆ ಕಡೆ ಎಲ್ಲಾದ್ರೂ ತಗೋತೀನಿ.
ಅವ್ನು ಹೆಂಗ್ ನೋಡ್ತಾವ್ ನೋಡು. ನನ್ಗಂತೂ ಸಿಗೋದು ಸಿಕ್ಕಿದೆ ಆಟ ಸಾಮಾನು, ಬೇಗ ಮನೆಗೆ ಹೋಗ್ಬಿಟ್ರೆ ಬೆಚ್ಚಗೆ ಮಲ್ಕೊಬಿಡ್ತೀನಿ.
ಏನ್ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ಸೊ ಬಾ, ಎಲ್ಲಾದ್ರೂ ಬೇರೆ ಕಡೆ ನೋಡೋಣ.
ಎಲ್ಲಿ ತಗೊಳ್ಳೋದು?
ಗೊತ್ತಿಲ್ಲ, ಅಲ್ಲೆಲ್ಲಾದ್ರೂ ತಗೊಳ್ಳೋಣ, ನೋಡೋಣ ಮನೆ ಹತ್ರ.
ಹಾ ಈಗ ವಾಚ್ ಹತ್ರ ಹೋಗ್ಬಿಡೋಣ. ಹಾ
ಎಸ್ ಡನ್. ಬಾ ಮೂಡ್ಲು, ಎತ್ಕೋತೀನಿ ಬಾ.
ನಡಿ. ಹಾ ನಯನಾ ಈ ಕಡೆ ಬಾ ನೀನು.
ಈಗ ಹಿಂಗಾದ್ರೂ ಹೋಗ್ ಬಾಮ್ಮ.
ಓ ಮುಂದೆ. ಓಹೋ ನಾನು ನಿನಗೆ ಕ್ಯಾಮ್ರಾಮ್ಯಾನು. ಬಾರವ್ವ.
ಸೊ ಈಗ ವಾಚ್ ತಗೊಳಕಂತ, ಸ್ಯಾರಿ ಅಂತೂ ತಗೊಳಕ್ ಆಗಿಲ್ಲ, ಅಲ್ಲಿ ಶಾಪ್ ಕ್ಲೋಸ್ ಆಗಿತ್ತು. ಹಂಗಾಗಿ ವಾಚ್ ತಗೊಳಕಂತ ಹೇಳಿ.
ಹೋಗು. ಓ ಇಲ್ಲೋಗಿ ಹಿಡ್ಕೊ ಅಂತ. ಅಯ್ಯೋ ಅಯ್ಯೋ.
ಏ ಕರೆಕ್ಟಾಗಿ ವಿಡಿಯೋ ಮಾಡ್ರಿ, ಏನ್ರಿ ನೀವು?
ಹಾ ಒಂದ್ ನಿಮಿಷ ಇರು.
ಹಾ, ಅಷ್ಟು ಗೊತ್ತಾಗಲ್ಲ ನಿಮ್ಗೆ.
ಹಾ ಬಾ.
ಸೊ ಈಗ ವಾಚ್ ತಗೊಳಕ್ಕೆ ನಮಗೆ ಗೊತ್ತಿರೋರ ಅಂಗಡಿಗೆ ಬಂದಿದೀವಿ ನಾವೆಲ್ಲ ಶಾಪಿಂಗು.
ಹಾ ನಾನು ರೆಗ್ಯುಲರ್ ತಗೊಳ್ಳೋ ಅಂಗಡಿ ಇದು. ಸೊ ವಾಚು ನಾನು ಯೂಶ್ವಲಿ ಕಾಸ್ಟ್ಲಿ ವಾಚ್ ಎಲ್ಲ ಹಾಕಲ್ಲ, ಯಾವಾಗ್ಲೂ ಕಡಿಮೆದು ಡಿಫ್ರೆಂಟ್ ಡಿಫ್ರೆಂಟ್ ತಗೊಳ್ತಾ ಇರ್ತೀನಿ.
ಸೊ ಬನ್ನಿ ಬನ್ನಿ. ಓ ಯಾಕಮ್ಮ ಕಾಸ್ಟ್ಲಿ ವಾಚ್ ಚೆನ್ನಾಗಿರೋದು ತಗೋತೀಯಲ್ಲ.
ಯಾವುದು ತಗೊಳ್ಳಲ್ಲ ನಡಿ.
ಸೊ ಬನ್ನಿ ಬನ್ನಿ. Hello sir. ಹಾ, ವಿಡಿಯೋ ಸಮೇತ ಇವತ್ತು <laughs> ಲಾಗ್ ಮಾಡ್ತಾ ಇದೀವಿ. ಅಕ್ಕ ಬನ್ನಿ
ನೋಡು ವಾಚು ನೀನೇ ಸೆಲೆಕ್ಟ್ ಮಾಡಿಬಿಟ್ಟು ಏನು ಇಷ್ಟ ಆಗುತ್ತೆ.
ಸರ್. ಲೇಡೀಸ್ಗೆ ಇಲ್ಲಿ ನಾರ್ಮಲ್ ಈ ತರ ಯಾವ್ದಾದ್ರು.
ಯಾವ ಥರ?
ಯಾರು ಹೇಳಿಲ್ಲ?
ಸ್ವಲ್ಪ ಚಿಕ್ಕೋರೆ, ಒಬ್ಳು PUC ಓದ್ತಾ ಇದ್ದಾಳೆ, ಇನ್ನೊಬ್ಳು 10th.
ಫಾಸ್ಟ್ಯಾಗಲ್ಲೇ ಕೊಡಿ.
ತುಂಬಾ ಸಣ್ಣ ಸಣ್ಣಕ್ಕಿದ್ದಾರೆ. ಹ್ಞೂ
10,
ಫಾಸ್ಟಾಗೆ ಕೊಟ್ಬಿಡು ನಯನ, ಚೆನ್ನಾಗಿರುತ್ತೆ.
ಹ್ಞೂ, ಈ ಥರದಲ್ಲೇ ಕೊಟ್ಬಿಡಿ.
20% ಎಲ್ಲ ಇದೆ ಡಿಸ್ಕೌಂಟ್.
ಹಾಂ ಅಕ್ಕ ಚೆನ್ನಾಗಿದಲ್ಲ?
ಮೇಲಿರೋ ಚೈನ್ದು ಚೆನ್ನಾಗಿದೆ, ಬಟ್ ಡಯಲ್ ಚಿಕ್ಕದು.
ನಿಂಗೆ ಬೇಕಾ ಅಶ್ವಿನಿ?
ಇರ್ಮ, ಈ ಥರದಲ್ಲಿ ತಗೊಳ್ಳೋಣ. ಅಶ್ವಿನಿ ಅಕ್ಕ ತಗೊಳ್ಳಿ.
ಹಾ, ಅದು ಅಲ್ಲಿ ಕುತ್ಕೋ, ಅಲ್ಲಿ ಇದೆ. ಓ
ಅಶ್ವಿನಿ ಅಕ್ಕ ತಗೊಳ್ಳಿ ಅಕ್ಕ.
ಬಿಡು, ನಯನ ಕುತ್ಕೋತೀನಿ. ಸೆಲೆಕ್ಟ್ ಮಾಡಿ.
ನಮ್ಮ ಅಕ್ಕ
ನಮ್ಮ ಮೋಹಿತಂಗೆ ಸೆಲೆಕ್ಟ್ ಮಾಡುವ.
ಏ ಸುಮ್ನೆ ಅಕ್ಕ, ಸುಮ್ನೆ ಹೇಳ್ತಾ ಇದಾರೆ ಬನ್ನಿ.
ಅಲ್ಲ ಅಲ್ಲ ನಯನ, ನಮ್ಮಕ್ಕ ಏರ್ ಕ್ಲಿಪ್ಗೆನೆ ಬೇಜಾರ್ ಮಾಡ್ಕೊಂಡಿದ್ಲು, ಇನ್ನೂ ವಾಚದು ಇಲ್ಲ. ಸುಮ್ಮನೆ ಅಂದೆ ಬಾ ಅಶ್ವಿನಿ, ಸೆಲೆಕ್ಟ್ ಮಾಡ ಅಶ್ವಿನಿ, ಇರ್ಲಿ.
ಸೆಲೆಕ್ಟ್ ಮಾಡಿ ನೀವು.
ಅವ್ರ ಅಕ್ಕ ಬೇಜಾರ್ ಮಾಡ್ಕೊಳಲ್ಲ. ನಮ್ಮ ಹಸ್ಬೆಂಡ್ ಏನಂದ್ರು ಅವ್ರು ಬೇಜಾರ್ ಮಾಡ್ಕೊಳಲ್ಲ.
ಆ
ಅವರು ಅವ್ರ ಅಣ್ಣ ತಮ್ಮನ್ನ ಫುಲ್ ಅರ್ಥ ಮಾಡ್ಕೊಂಡಿದ್ದಾರೆ.
ಸರಿ ಬಾಯ್. ಇಲ್ಲಿ ನೋಡಿ, ಇದು 43,000 ರುಪಿ.
ಅದಕ್ಕೆ
ಎಳ್ಳ
ವಾಚ್ ಇದು
ಹಾ, ಇವಾಗ ಹೇಳು
ನಯನ
ನಮ್ಮ ಯಜಮಾನ್ರಿಗೆ ನಾನು ಕೊಡಿಸ್ತಾ ಇಲ್ಲ.
ತಗೊಮ್ಮ ಅಂತ.
ಮಾ ತಗೋಮ್ಮ.
ಹೆಂಗ್ ಸರ್ ಹಾಕೋದು ಇದು?
ಅಕ್ಕ ಅಕ್ಕ ಒಂಚೂರು ಇಟ್ಕೊಳ್ಳಿ ಮಾ, ಇಟ್ಕೊಳ್ಳಿ ಅಕ್ಕ.
ಸೆರಾಮಿಕ್
ಅಲ್ಲ, ಹಾಕೋದು ಹೆಂಗೆ?
ಅಲ್ಲಿ ಬಟ್ಟೆ ಕೈ ಹಾಕಿದ್ರೆ
ಬಟರ್ಫ್ಲೈ ಲಾಕ್, ಎರಡು ಕಡೆನೂ ಫೋಲ್ಡ್ ಮಾಡಿ.
ಓಕೆ.
ಮಾ ಮಾ ನಿಂಗೆ ಇಷ್ಟ ಆಯ್ತಾ ಇದು?
ಓ ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಮಾ ಎಲ್ಲಿ ತೋರ್ಸು, ಇರುವ ನಿಮಿಷ.
ಅಯ್ಯೋ, ಸಕ್ಕದಾಗಿದೆ ಇದು.
ಮಾ ನಿಂಗೆ ಇಷ್ಟ ಆಯ್ತಾ ಇದು?
ನೀವು ಫೀಲ್ ನೋಡಿ ಅಂತ ಇದೆ.
ನಿನ್ ದುಡ್ಡಲ್ಲಿ ತಗೋ.
ಇಲ್ಲ, ಚೆನ್ನಾಗಿದೆ ಇದು. ಒಂಥರ ನಾರ್ಮಲ್ ರೆಗ್ಯುಲರ್ ವಾಚ್ ತರ ಇಲ್ಲ ಇದು.
ಎಲ್ಲಿ
ನೀವು ಅಕೇಶ್ನಲ್ಲಿ ಸ್ಪೆಷಲ್ ಫಂಕ್ಷನ್ಸ್.
ಒಂಥರ ಯಾರಿಗೋಸ್ಕರ ತರ್ಸಿರೋದು ಸರ್ ಇದು?
ಹೌದು, ಕೊಡ್ತೀನಿ ತಡಿಯೋ.
ಇದ್ಯಾರಿಗ್ ಮಾ ಇದು?
ಇದು ನಮ್ಮ ಕ್ರಿಸಂತು ಅವ್ರಿಗೆ ತಗೊಳ್ತಾ ಇದೀವಿ ನೋಡಿ.
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಬುದ್ಧಗೆ ಬೇಡ, ನಿನ್ಗೆ ಚೆನ್ನಾಗಿದ್ಯಾ?
ಭಯ. ಏಯ್ ಕಳ್ಳ,
ವಾವ್.
ಏ ಇನ್ಮೇಲೆ ಇವ್ರ ಬರ್ಡೇಗೆ ಅದಕ್ಕೆ ಇದಕ್ಕೆ ಇಂತ
ಅಶ್ವಿನಿ, ಅಶ್ವಿನಿ
ಸೂಪರ್ ಇದೆ ಮಗ್ನೆ.
ಚೆನ್ನಾಗಿದ್ಯಾ?
ಇದೆ
ಎಲ್ಲ ಇನ್ನ ಟೈಟ್ ಹಾಕೋಣ ಕೊಡು.
ಸೊ ಇಲ್ಲಿ ನೋಡಿ ನಮ್ಮ ಅಶ್ವಿನಿ ಅಕ್ಕ ಇನ್ನ ಹುಡುಕ್ತಾ ಇದ್ದಾರೆ.
ಮೋಹಿತನ್ಗೆ.
ಹುಡುಕಿ ಹುಡುಕಿ.
ಮೋಹಿತ ನಮ್ಮ ಅಣ್ಣನ ಮಗಳು, ಸೊ ಅವಳಿಗೂ ಕೂಡ ತಗೊಳ್ತಾ ಇದೀವಿ.
ಅಣ್ಣನ ಮಗಳು.
ಈಗ ನೋಡಿ, ಗಿಫ್ಟ್ ತಗೊಳ್ತಾ ತಗೊಳ್ತಾ ಕತ್ಲೇನೆ ಆಗೋಯ್ತು. ಏನೋ ನೀನು?
ಆದ್ರೂ ನಮ್ ಶಾಪಿಂಗ್ ಇನ್ನೂ ಮುಗ್ದಿಲ್ಲ.
ಹಾ
ಸೊ ಅಲ್ಲಿ ಇರ್ಲಿಲ್ಲ, ಶಾಪ್ ಕ್ಲೋಸ್ ಆಗಿತ್ತು, ಅದಕ್ಕೆ ಬೇರೆ ಅಂಗಡಿಗೆ ಹೋಗ್ತಾ ಇದೀವಿ ಇವಾಗ.
ಏ ನೀನ್ ನೈಟಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಕಾಣ್ತೀಯನೇನೋ? ಎಲ್ಲ ತಿರ್ಗೋ ಈ ಕಡೆ ಬಾ, ಅಲ್ಲಿ ಗಾಡಿಗಳಿದಾವೆ.
ಡೇಲ್ ಚೆನ್ನಾಗ್ ಕಾಣಲ್ವಾ? ಇವಾಗ ನೋಡಿ ನಮ್ ಕಾರ್ ಪಾರ್ಕ್ ಮಾಡಿದೀವಿ. ನಮ್ ಸುನಿ ಅಣ್ಣ ಇವಾಗ ನಮ್ಗೆ ಡ್ರೈವರ್, ನಮ್ಮ ಹಸ್ಬೆಂಡ್ ಫುಲ್ ಫ್ರೀ ಇವಾಗ.
ಡ್ರೈವರ್ ಅನ್ಬಿಟ್ಲು ಅಯ್ಯಪ್ಪ. ಹಂಗೆ ಇವಾಗ ತಗೊಂಡು ಆ ಸೈಡ್ ಎಲ್ಲಾದ್ರೂ ಹೋಗ್ಬಿಟ್ಟು
ಓಕೆ ಬನ್ನಿ ಬನ್ನಿ ಬನ್ನಿ, ಗಾಡಿ ಹತ್ತಿ ಫಸ್ಟು.
ತಗೋ ಮೊಬೈಲ್ ತಗೋ.
ಇಡ್ಕೊಬಾ ನೀನೆ,
ನಯನ, ನನಗೆ ಇದು ಮೋಷನ್ ಸಿಕ್ನೆಸ್ ಆಗುತ್ತೆ ಅಷ್ಟೇ, ಮುಗಿಯಿತು.
ಬಾ. ಕಟ್ ಮಾಡ್ಲಾ?
ಹಾ
ಕಟ್ ಮಾಡ್ಲಾ ವಿಡಿಯೋ?
ಹಾ,
ಏನಾದ್ರು ಮಾತಾಡ್ತೀರಾ ನೀವು?
ಏನು ಮಾತಾಡಲ್ಲ, ಕಟ್ ಮಾಡು.
ಮತ್ತೆ ಕಟ್.
ಹಾ, ಏ ನೈಟ್ ಆದ್ರೆ ನಯನ ತುಂಬಾ ಚೆನ್ನಾಗಿ ಕಾಣ್ತಾಳಲ್ಲ ನೋಡು ಅಶ್ವಿನಿ, ಅಲ್ಲಿ ನೋಡು ಅಶ್ವಿನಿ, ಅಲ್ಲಿ
ಡೇಲ್ ಚೆನ್ನಾಗ್ ಕಾಣಲ್ವಾ? ಡೇಲ್ ಚೆನ್ನಾಗ್ ಕಾಣಲ್ವಾ?
ತುಂಬಾ ಚೆನ್ನಾಗಿದ್ಯಾ ನಯನ?
ನೀನ್ ಹೋಗು ಅಶ್ವಿನಿ, ನೋಡೋಣ.
ಬನ್ನಿ ಅಕ್ಕ. ಸೊ ಈಗ ನಾವು ಸ್ಯಾರಿ ತಗೊಳಕ್ ಬಂದಿದೀವಿ. ಇಂಪಾರ್ಟೆಂಟ್ ಸ್ಯಾರಿಗೋಸ್ಕರನೇ ಹುಡುಕ್ತಾ ಇದ್ವಿ.
ಹಾ ಓಕೆ, ಆಲ್ರೆಡಿ ಸ್ಟಾರ್ಟ್ ಕ್ವಾಲಿಟಿ ಟೆಸ್ಟ್ ಹೊರಗಡೆಯಿಂದಾನೇ ಸ್ಟಾರ್ಟ್ ಇವ್ರದ್ದು.
ಸೊ ಸ್ಯಾರಿ ತಗೊಳಕ್ ಇವಾಗ ಬಂದಿದೀವಿ. ಈ ಸ್ಯಾರಿ ಚೆನ್ನಾಗಿದೆ ಅನ್ಸುತ್ತಲ್ಲ? ಓ ಅಕ್ಕ, ಅಕ್ಕ ಈ ತರನೇ ತಗೊಳ್ಳೋಣ. ಅಕ್ಕ ಒಂದಿನ ಹಾಕೊಳಕ್ಕೆ ಅಕ್ಕ,
ಕ್ವಾಲಿಟಿ ಟೆಸ್ಟ್ ಸ್ಟಾರ್ಟ್ ಆಗಿದೆ. ಏಯ್
ಬೇಕಾದ್ರೆ ಬ್ಲೌಸು ಮ್ಯಾಚ್ ಮಾಡ್ಬಿಡ್ತೀನಿ ಒಂದಿನ ಹಾಕೊಳಕ್ಕೆ.
ಓಕೆ, ತಗೊಂಬಿಡೋಣ. ತಗೊಳ್ತೀಯ ಅಶ್ವಿನಿ?
ಅಯ್ಯೋ ಬನ್ನಿ ಬನ್ನಿ ಬನ್ನಿ.
ತಗೋ. ಸರಿ ತಗೋ.
ಗುಡ್ಸಕ್ಕೆ ಹೌದಾ?
ಈ ಥರ ಇದೆ ಅಲ್ಲಿ ಹಾಕಿರೋದು.
ಸ್ವಲ್ಪ ಇದೇನೊಂಚೂರು ಇದಕ್ಕಿಂತ ಚೆನ್ನಾಗಿರೋ ತೋರಿಸಿ ಸ್ವಲ್ಪ, ಒಂದು ಸ್ವಲ್ಪ ಸಾಫ್ಟ್ ಇರಲಿ, ಫಂಕ್ಷನಿಗೆ ಬೇಕು
ಓಕೆ, ಅವರು ಸೆಲೆಕ್ಟ್ ಮಾಡೋದು ತುಂಬ ಲೇಟ್ ಆಗುತ್ತೆ, ಆಮೇಲೆ ತಗೊಂಡ್ಮೇಲೆ ಸಿಗ್ತಿಲ್ಲ, ತೋರಿಸ್ಬಿಡ್ತೀನಿ ರೀ. ಯಾವ್ದು ತಗೋತಿದ್ಯಾ ನೈನಾ?
ಸರ್. ಈ ಥರ ರೇಷ್ಮೆ ಸಿಲ್ಕ್ ಸ್ಯಾರಿ ಥರ ಬರುತ್ತಲ್ಲ ಆ ಟೈಪಲ್ಲಿ
ವಾವ್, ಏನು ನೈನಾ ಫುಲ್ ಎಕ್ಸ್ಪೋಜರ್ ಆನ್ ಮಾಡಿದ್ದೀನಿ.
ಸಿಲ್ಕ್ ಸ್ಯಾರಿ ಎಲ್ಲ. ಹಾಂ ಹ್ಞೂ ಹ್ಞೂ ಅದನ್ನ ನೋಡಿದೆ, ಬಟ್ ನೋಡೋಣ ಇರಿ.
ಇದೇ ಹೊರಗಡೆ ಹಾಕಿರೋದು ಕಲರ್.
ಚೆನ್ನಾಗಿದೆಯಾ?
ಇದು ಬೇಡ ಸರ್, ಇದು ಬೇಡ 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 ಈ ಥರ.
ಇಲ್ಲ ಅಂದ್ರೆ ಈ ಥರ ಬಾರ್ಡರ್ ಬರುತ್ತೆ.
ಯಾವುದೋ ಸೆಲೆಕ್ಟ್ ಮಾಡಿ, ತುಂಬ ಟೈಮ್ ಆಗುತ್ತೆ ನಿಮ್ಮದು.
ಹ್ಞೂ ಅಕ್ಕ.
ಸೊ ಆಮೇಲೆ ಯಾಕಂದ್ರೆ ಗೊತ್ತಲ್ವಾ ಹೆಣ್ಮಕ್ಳು ಬಂದರೆ ಎಷ್ಟು ಲೇಟ್ ಮಾಡ್ತಾರಂತ.
ಓ ಅಕ್ಕ, ಇನ್ನೊಂದೇನು ಅಂದರೆ ಅವ್ರ ಹತ್ರ ಒಂದು 4 ಬ್ಲೌಸ್ ಇದೆ.
ಆಮೇಲೆ ಏನೇನಾ ಬಾರ್ಗೇನ್ ಮಾಡ್ತಿದ್ಯಾ?
ಹಾಂ ಬಾರ್ಗಿನ್ ಮಾಡ್ತಾ ಇದ್ದೀನಿ, ಕಡಿಮೆ ಮಾಡಿ.
ಯಾಕೆ ಇಷ್ಟೊಂದು ಬಾರ್ಗೇನ್ ಮಾಡ್ತಿದ್ಯಾ?
ಬಾರ್ಗಿನ್ ಮಾಡದೆ ತೊಗೊಳಕ್ಕಾಗುತ್ತಾ?
ಹಾಂ
ಬಟ್
ಹಾಂ ಸರಿ, ಪೇ ಮಾಡಿಬಿಟ್ಟು ಫೈನಲಿ ನೋಡಿ ಒಂದು ಅರ್ಧ ಅವರ್ ನೋಡಿ ಇವಾಗ ತಗೋ.
ಸೊ ಬಾರ್ಗಿನ್ ಮಾಡಿದೆ ಒಂಚೂರು ಕಡಿಮೆ ಮಾಡಿದ್ದಾರೆ. ಅರ್ಧ ಅವರ್ ಅಲ್ಲ, ಒಂದು 10 ಮಿನಿಟ್ಸು ಆಗಿಲ್ಲ ಬಂದು. ಸುಳ್ಳು ಹೇಳ್ತೀಯಲ್ಲಮ್ಮ, ಬರೀ ಸುಳ್ಳು, ಬರೀ ಇಂಥವೇ.
ಸೊ ಮುಗೀತು ಇಲ್ಲಿದು ಕೆಲಸ, ಫುಲ್ಲು ವಿಡಿಯೋದು ಕೆಲಸನೇ ಮುಗ್ದೋಯ್ತು.
ಸರ್ ಎಷ್ಟು ಸರ್?
ಸುನಿ, ನೀನು ಒಂಥರ ಕ್ಯಾಮಿಯೋ ಥರ. ಅಪ್ಪ ವಿಡಿಯೋಲು ಕ್ಯಾಮಿಯೋ ಬಂದೇ ಹೋದೆ.
ಹಾಂ ಬಾಮ ಆಯ್ತು. ಸುಮ್ಮನೆ ಇರಮ್ಮ, ಸುಮ್ಮನೆ ಇರಮ್ಮ, ಅಪರೂಪಕ್ಕೆ ಹೋಗ್ತಾ ಇದ್ದೀನಿ.
ಭಾರಿ ಶಾಪಿಂಗು, ತವ್ರ ಮನೆ ಅಂತಂದ್ರೆ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತೀಯ. ಸರಿ ತಗೋ ಬೇಗ.
ಸರ್ ಬಿಲ್ ಕೊಡಿ ಸರ್.
ಆಯ್ತಾ? ಓಡೋದ ಇನ್ನೇನಿಲ್ವಾ?
ಹೊಡೋದ?
ನಾವು ಹೊರಗಡೆ ವೇಟ್ ಮಾಡ್ತಿಲ್ಲ.
ಹಾಂ ಬಂದೆ, ವೆಯ್ಟ್ ಮಾಡ್ತಾ ಇದ್ದೀನಿ.
ಹಾಂ ಬಾ.
Thank you sir.
ಅದಕ್ಕೊಂದು ಟ್ರೋಲ್ ಹಾಕ್ ನಾಗೇಂದ್ರ, ಅಬ್ಸೆಸ್ ಬಾ ಇರುತ್ತಲ್ಲ ಹುಡುಗಿರ್ದು ಅದು.
ಹಾಂ,
ಓ ಮಾ, ಈ ಸೀರೆ ಕೊಡ್ಸ್ಮಾ, ಚೆನ್ನಾಗಿದೆ
ಅಬ್ಸೆಷನ್.
ಅದ್ಯಾವುದೋ ಒಂದು ಸಾಂಗ್ ಇದೆ
ಮಾ, ಕೊಡ್ಸ್ಮಾ. ಹೆಣ್ಣಿಗೆ ಸೀರೆ ಯಾಕೆ ಚಂದ ಅಂತ
ಅಲ್ಲ, ನಿನ್ನ ಆಸೆಗೆಲ್ಲಿ ಕೊನೆ
ಇನ್ನೊಂದು,
ಕೊನೆ ಇದೆ.
ಇದೆ ಅದೊಂದೇ ನಾಗೇಂದ್ರ.
ಏಕೆ ಕನಸು ಕಾಣುವೆ ಮಾ ಕೊಡ್.
ಏಕೆ ಕನಸು ಕಾಣುವೆ.
ಆ ಹಂಗೆಲ್ಲ ಹೇಳ್ಬೇಡಿ ಅಕ್ಕ, ನಮ್ಮ ಹಸ್ಬೆಂಡ್ ಇವಾಗ ಬೇಕಾದ್ರೆ ಕೊಡಿಸ್ಬಿಡ್ತಾರೆ.
ನಿಧಾ ನಯನಾ, ನಯನಾ ಇಲ್ಲಿ ನೋಡಿಲ್ಲಿ, ಅದೇ ಚಪ್ಪಲಿ ಅದೇ ಹಾಕೊಂಡು ಓಡಾಡ್ತಾ ಇದ್ದೀನಿ ನಾನು.
ಯಾಕೆ ಪೂಮಾ ಕೊಡ್ಸಿಲ್ವಾ? ಇನ್ನ ಒಂದ್ ತಿಂಗಳಾಗಿಲ್ಲ.
ಮಾವು 4 ಪೂಮಾ ಇದೆ ನಿನ್ನ ಹತ್ರ.
ನಾಲ್ಕೇನಾ ಇರೋದು?
20-30 ಸಾವಿರದ ಶೂಗಳು.
ಹಾ, ಇನ್ನ ಶಾಪಿಂಗ್ ಇದೆಯಾ ಇಲ್ವಾ?
ಸೊ ಇವತ್ತಿನ ಶಾಪಿಂಗ್ ಇಲ್ಲೇ ಮುಗೀತಾ ಇದೆ. ಇಲ್ಲಿ ನೋಡಿ, ನಮ್ಮ ಅಶ್ವಿನಿ ಅಕ್ಕ ಬೇಗ ಸ್ಯಾರಿ ಸೆಲೆಕ್ಟ್ ಮಾಡಿಕೊಟ್ರು.
ಚಪ್ಪಲಿ ಹೊಡಿ ಮಗನೇ.
ಆಮೇಲೆ ನಮ್ಮ ಹಸ್ಬೆಂಡು ಬ್ಲೌಸ್ ಸೆಲೆಕ್ಟ್ ಮಾಡಿಕೊಟ್ರು. ನಮ್ಮ ಸುನಿ ಅಣ್ಣ
ನಾಗೇಂದ್ರ.
ಹಾ, ಇರ್ಲಿ ಬಿಡು, ಆಯ್ತು.
ಇದಕ್ ಓಯ್ ಒಂದ್ ನಿಮಿಷ, ಇದಕ್ ಮ್ಯಾಚಿಂಗ್ ಬ್ಲೌಸ್ ಅಕ್ಕ ನಮ್ಮ ಹಸ್ಬೆಂಡ್ ಸೆಲೆಕ್ಟ್ ಮಾಡ್ಕೊಟ್ರು.
ಹಾ ಸರಿ ಸರಿ. ಹ್ಞೂ
ಸೊ ಶಾಪಿಂಗ್ ಎಲ್ಲ ಆಯ್ತು. ಸೊ ಇಲ್ಲಿಗೆ ಇವತ್ತಿನ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಹಾ, ಬೆಂಡ್ ಮಾಡ್ಬಿಡು, ಎಂಡ್ ಮಾಡ್ಬೇಡ, ಬೆಂಡ್ ಮಾಡ್ಬಿಡು.
ಯಾಕೋ ಚಳಿಗೆ ನಾಲ್ಗೆ ತುಂಬಾ ತೊದಲ್ತಾ ಇದೆ.
ಹಾ
ಸೊ ನನ್ನ ವಿಡಿಯೋನ ಇದೇ ತರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಬಾಯ್
ತಡಿ, ಇವಾಗ ಮಾಡು, ಹೋಗು ಅಲ್ಲಿಂದ ಮಾಡೋಗು, ಮುಚ್ಚು.
ಬಾಯ್
ಆ ಈಗ ಮಾಡು ಕರೆಕ್ಟಾಗಿ.
ಬಾಯ್
ಹಾ ಸರಿ, ಲಾಸ್ಟ್ ಮಾಡ್ಬಿಡು ಮಾಡ್ಬಿಡು ಮಾಡ್ಬಿಡು.
ಬಾಯ್.